ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಮೂರು ಥರದ ಮೊಳಕೆ ಕಾಳು ಜೊತೆಗೆ ಹರವಿ ಸೊಪ್ಪನ್ನು ಬಳಸ್ಬಿಟ್ಟು ಒಂದು ವಿಶೇಷವಾದ ಸಾಂಬಾರನ್ನು ತಯಾರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಈ ದಿನ ತಿಳ್ಕೊಳ್ಳೋಣ. ಒಂದು ದೊಡ್ಡ ಕಟ್ಟು ಹರವೆ ಸೊಪ್ಪನ್ನು ಸೋಸ್ಕೊಂಡು ತೊಳ್ಕೊಂಡು ಚೆಂದ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೂರು ಥರದ ಕಾಳುಗಳನ್ನು ಮೊಳಕೆ ಬರೆಸಿ ಇರಿಸ್ಕೊಂಡಿದ್ದೀನಿ. ಇದನ್ನು ಒಂದು ಕುಕ್ಕರ್ ಸಪ್ರೇಟರ್ ಸೆಟ್ಟಿಗೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಕಡಿಮೆನೇ ಸೇರಿಸ್ಕೊಳ್ಳೋಣ, ಏಕೆಂದರೆ ಆಮೇಲೆ ಸೇರಿಸ್ಕೊಳ್ಳೋಕ್ಕೆ ಬರುತ್ತೆ. ಸೊಪ್ಪು ಯಾವಾಗಲೂ ಬೇಯಬೇಕು ಬೇಯೋಕ್ಕಿಂತ ಮೊದಲು ತುಂಬ ಕಾಣಿಸ್ತಾ ಇರುತ್ತೆ, ಹಾಗಂತ ಉಪ್ಪು ಹಾಕಿಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ. ಅದರಿಂದ ಕಡಿಮೆ ಉಪ್ಪನ್ನು ಹಾಕ್ಕೋಬೇಕು. ಸೊಪ್ಪು ಬೆಂದ ಮೇಲೆ ತುಂಬ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಯಾವುದೇ ಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ ಅದನ್ನು ಗಮನದಲ್ಲಿ ಇಟ್ಕೊಳ್ಳೇಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಒಂದು ನೂರು ಗ್ರಾಮ್ ಅಷ್ಟಾದರೂ ಹಾಕ್ಕೊಳ್ಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಒಂದು ಚಮಚದಷ್ಟು, ದೊಡ್ಡ ಚಮಚದಷ್ಟು ಟೇಬಲ್ ಸ್ಪೂನ್ ಅಂತ ಹೇಳ್ತೀವಲ್ಲ, ಅಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೋಬೇಕು. ಖಾರದ ಮೇಲೆ ಡಿಪೆಂಡು, ನೀವು ಎಷ್ಟು ಬಳಸ್ತೀರೋ ಅದರ ಮೇಲೆ ಹಾಕ್ಕೋಬೇಕು. ಒಂದು ಕಾಲು ಚಮಚದಷ್ಟು ಅರಶಿನ ಪೌಡರ್ ಹಾಕ್ಕೋಬೇಕು. ಒಂದು ಚಮಚದಷ್ಟು, ಒಂದು ಟೀ ಎಸ್ ಪಿ ಟೇಬಲ್ ಸ್ಪೂನಷ್ಟು ಕೊರಿಯಾಂಡರ್ ಪೌಡರನ್ನು ಹಾಕ್ಕೊಳ್ಬೇಕು. ಧನಿಯಾ ಪುಡಿ ಅಂತ ಹೇಳ್ತೀವಲ್ಲ, ಕೊತ್ತಂಬರಿ ಪೌಡರ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಜೊತೆಗೆ ಕಾಲು ಚಮಚದಷ್ಟು ಮೆಂತೆ ಪೌಡರನ್ನು ಹಾಕ್ಕೊಳ್ಬೇಕು. ಇಲ್ಲ ಒಂದೆರಡು ಮೆಂತೆ ಹಾಕಿದರೂ ಆಗತ್ತೆ ರುಬ್ಬಕ್ಕೆ. ಹಾಗೆಯೇ ಒಂದು ಅರ್ಧ ಟಿ ಎಸ್ ಪಿ ಟೇಬಲ್ ಸ್ಪೂನಷ್ಟು ಕ್ಯುಮಿನ್ ಪೌಡರ್ ಅಂದರೆ ಜೀರಾ ಪೌಡರನ್ನು ಹಾಕಬೇಕು. ಒಂದು ಐದು ಗ್ರಾಮಷ್ಟು ಟ್ಯಾಮರಿಂಡ್ ಹಾಕಬೇಕು, ಹುಣಸೆ ಹಣ್ಣು ಹಾಕಬೇಕು. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಒಂದು ದಪ್ಪ ತಳದ ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾಲ್ಕು ಚಮಚ ತೆಂಗಿನೆಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿಯನ್ನು ಬಿಡಿಸಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಕಾಯ್ತಾ ಬಂದ ಹಾಗೆ ಸ್ವಲ್ಪ ಬ್ರೌನ್ ಕಲರ್ ಆಯಿತು ಅಂದಾಗ ರುಬ್ಬಿಟ್ಟುಕೊಂಡಿರ್ತಕ್ಕಂತಹ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಒಂದು ಎರಡು ನಿಮಿಷ ಚೆನ್ನಾಗಿ ಆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಂತರದಲ್ಲಿ ನಾವು ಬೇಯಿಸಿಟ್ಕೊಂಡಿರ್ತಕ್ಕಂತಹ ಕಾಳು ಮತ್ತು ಸೊಪ್ಪುಗಳನ್ನು ಅದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆ ಮಿಕ್ಸ್ ಮಾಡಿ ಆದಮೇಲೆ ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಚೆನ್ನಾಗಿ ಸಾಂಬಾರು ಕುದಿ ಬರಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಾಗೋದು.
ಒಂದೆರಡರಿಂದ ಮೂರು ನಿಮಿಷ ತಳ ಹಿಡಿದೇ ಇರುವ ಹಾಗೆ ಅದನ್ನು ತಿರ್ಸ್ಕೊತ ತಿರ್ಸ್ಕೊತ ಒಳ್ಳೆ ಕುದಿ ಬರುವ ಹಾಗೆ ಅದನ್ನು ಕುದಿಸಿಟ್ಕೊಳ್ಬೇಕು. ಆ ಸೊಪ್ಪಿನ ರಸ ಹಾಗೂ ಕಾಳಿನ ರಸ, ಒಗ್ಗರಣೆ, ಮಸಾಲೆ ಇವೆಲ್ಲವೂ ಸರಿಯಾದ ಪ್ರಮಾಣದಲ್ಲಿ ಮೆಶಪ್ ಆಗಿಬಿಟ್ರೆ ಅದು ತಿನ್ಲಿಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ನಂತರದಲ್ಲಿ ಅದನ್ನು ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡ್ಬಿಟ್ಟು ನೀವು ಏನೆಲ್ಲ ಊಟ ಮಾಡ್ತೀರೋ ಅದ್ರ ಜೊತೆಗೆ ಇದನ್ನು ಬಳಸ್ಬೋದು. ಅನ್ನಕ್ಕಾದರೆ, ಮುದ್ದೆಗಾದರೆ, ಚಪಾತಿಗಾದರೆ, ಯಾವ ಥರದ ಇದಕ್ಕಾದರೂ ಸಹ ಅದನ್ನು ಬಳಸಲಿಕ್ಕೆ, ಜೋಳದ ರೊಟ್ಟಿ ಯಾವುದಕ್ಕಾದ್ರೂ ಸಹ ತುಂಬಾ ಚೆನ್ನಾಗಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.